ಮೊದಲನೇದಾಗಿ ಇಡೀ ಚಿತ್ರತಂಡಕ್ಕೆ ಪ್ರೀತಿಯ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ. ಇದೀಗ ನೇರವಾಗಿ ಟ್ರೈಲರ್ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ವಿಶೇಷ ಅತಿಥಿಗಳನ್ನ ಮತ್ತೊಮ್ಮೆ ವೇದಿಕೆ ಬರಮಾಡಿಕೊಳ್ಳುವಂತಹ ಸಮಯ. ದಯವಿಟ್ಟು ಮತ್ತೊಮ್ಮೆ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ರಾಘವೇಂದ್ರ ಗೌಡ ಸರ್, ಅದೇ ರೀತಿಯಾಗಿ ಪ್ರವೀಣ್ ಸರ್ ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಜಯನಗರ ಠಾಣೆಯ ಇನ್ಸ್ಪೆಕ್ಟರ್ ಆಗಿರುವಂತಹ ರಾಘವೇಂದ್ರ ಗೌಡ ಸರ್, ಅದೇ ರೀತಿಯಾಗಿ ಹೈಕೋರ್ಟ್ ವಕೀಲರು ಆಗಿರುವಂತಹ ಪ್ರವೀಣ್ ಸರ್ ಅವರನ್ನ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೀವಿ. Heartly welcome sir, ಪ್ರೀತಿಯ ಸ್ವಾಗತ ನಿಮಗೂ ಕೂಡ. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ಮೊದಲನೇದಾಗಿ ಆತ್ಮೀಯ ಧನ್ಯವಾದಗಳು. ಚೌಕಿದಾರ್ನ ಟ್ರೈಲರ್ ಈಗಷ್ಟೇ ನೋಡಿದ್ರಿ. ನೀವು ರಿಯಲ್ ಲೈಫ್ ಅಲ್ಲಿ ಎಷ್ಟೋ ಏನೇನೋ ನೋಡಿರ್ತೀರ ಸರ್. ಇದನ್ನ ನೋಡಿದಾಗ ಹೇಗ್ ಅನ್ನಿಸ್ತು, ಎಷ್ಟು ಖುಷಿ ಆಯ್ತು ನಮ್ಮ ಸಿನಿಮಾದ ಟ್ರೈಲರ್?
ಎಲ್ರಿಗೂ ನಮಸ್ಕಾರ. ಈ ಗಡಿಯಲ್ಲಿ ನಮ್ಮ ದೇಶನ ಸೈನಿಕರು ಕಾಯ್ತಾರೆ, ಹಾಗೆ ಒಳಭಾಗದಲ್ಲಿ ನಾವು ಪೊಲೀಸರು ಸಮಾಜನ ಕಾಯ್ತೀವಿ. ಅದೇ ರೀತಿ ನಾವು ಕುಟುಂಬ ಅಂತ ಬಂದಾಗ ಈ ಒಂದು ಕುಟುಂಬನ ತಂದೆನ ಚೌಕಿದಾರನೇ ಆ ಒಂದು ಕುಟುಂಬನ ಕಾಯ್ತಾ ಇರ್ತಾನೆ. ಬಹುಶಃ ಅಂತ ಒಳ್ಳೆ ವಿಷಯವನ್ನು ಇಟ್ಕೊಂಡು ಚಂದ್ರಶೇಖರ್ ಸರ್ ಈ ಒಂದು ಮೂವಿ ಮಾಡಿದ್ದಾರೆ. ನನಗೆ ಒಂದು ಟೀಸರ್ ನೋಡಿದಾಗ ನಮ್ಮ ತಂದೆ ತಾಯಿ ಜ್ಞಾಪಕ ಬರ್ತಾ ಇದ್ರು. ನಾವು ಅನ್ಕಂತೀವಿ, ನಾವೆಲ್ಲ ಇಲಾಖೆಗೆ ಬಂದಾಗ ಬ್ಯುಸಿ ಆಗ್ಬಿಟ್ವಿ ಅಂದ್ರೆ ನಾವು ಅನ್ಕೊಂಡ್ವಿ ಸ್ವಯಂವಾಗಿ ನಾವು ಬ್ಯುಸಿ ಇದೀವಿ, ನಮ್ ತಂದೆ ತಾಯಿಗೆ ಫೋನ್ ಮಾಡ್ತಿಲ್ಲ ಅಷ್ಟೇ, ನಾವು ಬ್ಯುಸಿ ಇರ್ಲಿಲ್ಲ ಆಕ್ಚುಲಿ. ಆದ್ರೆ ನಮ್ಮ ಕೆಲಸದ ಒತ್ತಡದಲ್ಲಿ ಫೋನ್ ಮಾಡ್ತಿರ್ಲಿಲ್ಲ. ಅವ್ರಿದ್ದಾಗ ಅವ್ರ ಬೆಲೆ ಗೊತ್ತಾಗ್ಲಿಲ್ಲ ನಮ್ಗೆ. ಅವ್ರು ಹೋದ್ಮೇಲೆ ನಮ್ಮ ಎಸ್.ಎಲ್. ಭೈರಪ್ಪ ಅವ್ರು ಒಂದು ಮಾತು ಹೇಳ್ತಾರೆ ಅವರ ತಬ್ಬಲಿ ನೀನಾದೆ ಮಗನೇ ಕಾದಂಬರಿಲಿ, ಯಾವ ಮಕ್ಕಳು ತಮ್ಮ ತಂದೆ ತಾಯಿ ಬದುಕಿರುವಾಗ ಅವರ ಮಹತ್ವನ ತಿಳ್ಕತ್ತಾರಂತಲ್ಲ, ಅವ್ರ ಜೀವನ ಸಾರ್ಥಕಂತೆ. ಅದು ಸತ್ಯವಾದ ಮಾತು. ನಾನ್ ನಮ್ಮ ಪೊಲೀಸರಿಗೆ ಅದನ್ನೇ ಹೇಳ್ತಾ ಇರ್ತೀನಿ, ನೀವು ಫ್ರೀ ಇದ್ದಾಗ ಅಟ್ಲೀಸ್ಟ್ ನಿಮ್ ತಂದೆ ತಾಯಿ ಏನು ಎಕ್ಸ್ಪೆಕ್ಟ್ ಮಾಡಲ್ಲ ನಿಮ್ಮಿಂದ. ಒಂದ್ ಸಣ್ಣ ಫೋನು, ಅಪ್ಪ ಅಮ್ಮ ಚೆನ್ನಾಗಿದ್ದೀರಾ ಅಂತ ಫೋನ್ ಮಾಡಿದ್ರೆ ಅವ್ರಿಗೆ ಖುಷಿ. ಅವ್ರ ಮಕ್ಳಿಂದ ಇನ್ನೇನು ಎಕ್ಸ್ಪೆಕ್ಟ್ ಮಾಡಲ್ಲ. ಅದನ್ನ ನಾನು ಅವಾಗ ಅವಾಗ ನಮ್ಮ ಪೊಲೀಸರಿಗೆ ಹೇಳ್ತಾ ಇರ್ತೀನಿ. ಬಹುಶಃ ಚಂದ್ರಶೇಖರ್ ಸರ್ ನನ್ನ ಟೀಸರ್ ನೋಡಿದಾಗ ಈ ಒಂದು ಕಥಾ ಹಂದರನ್ನು ಇಟ್ಕೊಂಡು ಮಕ್ಕಳು ಈಗಿನ ಯುವ ಪೀಳಿಗೆ ತುಂಬಾ ಭಯ ಆಗತ್ತೆ. ಅವ್ರು ಹೋಗ್ತಾ ಇರೋ ವೇಗ, ಅವ್ರು ಹೋಗ್ತಾ ಇರ್ತಕ್ಕಂಥ ದಾರಿ, ಅವ್ರ ಆಸೆಗಳು ಎಲ್ಲ ನೋಡಿದಾಗ ತುಂಬಾ ಭಯ ಆಗುತ್ತೆ. ಅಂತ ಸಂದರ್ಭದಲ್ಲಿ ತಂದೆ ಅಂತ ಮತ್ತೆ ತಾಯಿ ಮಹತ್ವ, ತಂದೆ ಹೇಗೆ ಕಷ್ಟಪಟ್ಟಿರ್ತಾನೆ ಮಕ್ಳಿಗೋಸ್ಕರ, ಅವ್ನ ಬೆವರ ಹನಿಗಳು ಆ ಮಕ್ಳಿಗೆ ಅವ್ರು ಇದ್ದಾಗ್ಲೇ ಗೊತ್ತಾಗ್ಬೇಕು. ಬಹುಶಃ ಆ ವಸ್ತುವನ್ನು ಇಟ್ಕೊಂಡು ಸಮಾಜಕ್ಕೆ ಒಳ್ಳೆ ಸಂದೇಶವನ್ನು ಕೊಂಡು ಹೊರಟಿದ್ದಾರೆ. ಹಾಗಾಗಿ ಇಡೀ ನಿಮ್ ಚಿತ್ರತಂಡಕ್ಕೆ ಮತ್ತೆ ಎಲ್ಲ ನಮ್ಮ PruthviAmbaar ಸರ್ಗೆ, ಮತ್ತೆ ಧನ್ಯ ರಾಮ್ಕುಮಾರ್ ಮೇಡಮ್ಗೆ, ಚಂದ್ರ ಧರ್ಮ ಸರ್ಗೆ, ಮತ್ತೆ SaiKumar ಸರ್ ಇಲ್ಲ ಅವ್ರಿಗೆ, ಮತ್ತೆ ಇಡೀ ಚಿತ್ರತಂಡಕ್ಕೆ, ವಿಶೇಷವಾಗಿ ಚಂದ್ರಶೇಖರ್ ಬಂಡಿಯಪ್ಪ ಸರ್ಗೆ, ನಮ್ಮ ಮಾಧ್ಯಮ ಮಿತ್ರರ ಸಹಕಾರದೊಂದಿಗೆ ಈ ಚಿತ್ರ ಶತದಿನೋತ್ಸವ ಆಚರಿಸ್ಲಿ ಅಂತ ಹೇಳಿ ಆ ದೇವರಲ್ಲಿ ಕೇಳ್ತೀನಿ. ದಯವಿಟ್ಟು ಎಲ್ಲ ಇದಕ್ಕೆ ತಮ್ಮ ಸಹಕಾರ ಇರ್ಲಿ ಅಂತ ಕೋರ್ತಾ ಇಡೀ ಚಿತ್ರತಂಡಕ್ಕೆ ನನ್ನ ಶುಭಾಶಯ ಕೋರ್ತೀನಿ. Thank you.
Thank you, thank you so much Raghavendra sir. Praveen sir, ನೀವು ಹೈಕೋರ್ಟ್ ವಕೀಲರು, ನಮ್ಮ ನಿರ್ದೇಶಕರು ಹೈಕೋರ್ಟ್ ವಕೀಲರು. ಅದು ಯಾವ ಗ್ಯಾಪ್ ಅಲ್ಲಿ ಸ್ಟೋರಿ ಬರೆದು ನಿರ್ದೇಶನ ಮಾಡ್ತಾರೆ ಗೊತ್ತಿಲ್ಲ ಸರ್. ಒಂದು ಒಳ್ಳೆ ಕಥೆಯ ಜೊತೆ ಮತ್ತೆ ನಮ್ಮ ಕನ್ನಡಿಗರ ಮುಂದೆ ಬರ್ತಿದ್ದಾರೆ. ನಿಮ್ ಕಡೆಯಿಂದ ಬೆಸ್ಟ್ ವಿಶಸ್ ಪ್ಲೀಸ್.
Thank you so much. ಎಲ್ರಿಗೂ ನಮಸ್ಕಾರ. ಟೀಸರ್ ನೋಡಿದ್ದೆ ನಾನು. ಈ ಹಾಡುಗಳನ್ನ, ಟ್ರೈಲರ್ನ ನೋಡಿದಾಗ ಟೀಮ್ ವರ್ಕ್ ಎಷ್ಟು ಚೆನ್ನಾಗಿ ಎಲ್ಲರೂ ಅವರವರ ಕೆಲಸವನ್ನು ಮಾಡಿದ್ದಾರೆ ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಾಗತ್ತೆ ನನಗೆ. ಒಂದು ಸಿನಿಮಾ ಒಬ್ಬ ನಿರ್ದೇಶಕನ ಕನಸಾದ್ರೆ ಒಂದು ನಿರ್ಮಾಪಕನ ಕೂಸು ಅದು. ಈ ಸಿನಿಮಾದಲ್ಲಿ ನಿರ್ಮಾಪಕರು ಕಲ್ಲಳ್ಳಿ ಚಂದ್ರಶೇಖರ್ ಅವರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನೆನೆಸ್ಕೊಂಡು ಒಂದು ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗತ್ತೆ. ಕೊನೆಯವರೆಗೂ ಎಲ್ಲೂ ಕಾಂಪ್ರಮೈಸ್ ಆಗದೆ ಎಲ್ಲಾ ಬೇಕುಗಳನ್ನು ಪೂರೈಸಿ ಪರಿಪೂರ್ಣತೆಯನ್ನು ಮಾಡಿದ್ದಾರೆ ಈ ಸಿನಿಮಾದಲ್ಲಿ ಅಂತ ಹೇಳಿ. ಎರಡನೇದು ಚಂದ್ರಶೇಖರ್ ಬಂಡಿಯಪ್ಪನವರು, ನಿರ್ದೇಶಕರು, ನನ್ನ ಆತ್ಮೀಯ ಸ್ನೇಹಿತರು. ದಯಮಾಡಿ ಒಂದು ಕ್ಷಣ ವೇದಿಕೆ ಮೇಲೆ ಬರಬೇಕು ಚಂದ್ರಶೇಖರ್ ಅವರು. ಏನಕ್ಕೆ ಅಂತ ಹೇಳಿದ್ರೆ ಅವರಲ್ಲಿ ನಾವು ನೋಡಿರೋದು ಇಂಟೆಲಿಜೆನ್ಸ್ ಮತ್ತೆ ಇನ್ನೋವೇಟಿವ್, ಬಹಳ ಬುದ್ಧಿವಂತಿಕೆಯ, ಬಹಳ ವಿಶೇಷವಾಗಿ ಹೊಸತನ್ನ ತಮಗೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ 5 ಡಿಗ್ರಿ ತಗೊಂಡಿದ್ದಾರೆ ಸರ್. ಕೊನೆಗೆ ನಮ್ಮ ಹತ್ರನೂ ಬಂದ್ರು, ಕೋರ್ಟ್ಗೂ ಬರ್ತಾರೆ ನನ್ನ ಜೊತೆಗೆ. BSc ಮಾಡಿದ್ರು, B.Ed ಮಾಡಿದ್ರು, MSc ಮಾಡಿದ್ರು, ಡಿಪ್ಲೊಮಾ ಇನ್ ಫಿಲ್ಮ್ ಟೆಕ್ನಾಲಜಿ ಮಾಡಿದ್ರು, ಈಗ LLBನೂ ಮಾಡಿದ್ರು. ನಮ್ಮ ಆಫೀಸಲ್ಲೇ ಇದ್ದಾರೆ, ನನ್ನ ಜೊತೆಲೆ ಕೋರ್ಟಿಗೆ ಬರ್ತಾರೆ. ಕೋರ್ಟ್ ಅಲ್ಲೂ ಕೂಡ ನನಗೆ ಬಹಳ ಖುಷಿಯಾಗೋದೇನು ಅಂತ ಹೇಳಿದ್ರೆ, ಚಂದ್ರಶೇಖರ್ ಅವ್ರ ಬಗ್ಗೆ ಸೀನಿಯರ್ ಕೌನ್ಸಿಲ್ಸ್ ಆರ್ಗ್ಯುಮೆಂಟ್ಸ್ ಮಾಡುವಾಗ ಏನು ಡೌಟ್ಸ್ ಇದೆಯೋ ಅದನ್ನ ನೋಟ್ ಮಾಡ್ಕೋತಾರೆ. ಅಲ್ಲೇ ಅವರ ಟ್ಯಾಬ್ ನಲ್ಲಿ ಆ ಡೌಟ್ಸ್ ನ ಕ್ಲಿಯರ್ ಮಾಡ್ಕೋತಾರೆ. ಈ ರೀತಿ ಅವರು ಬಹಳ ಮುಂಚಿನೂ ನನಗೆ ಗೊತ್ತಿರೋ ಹಂಗೆ, ಸಾರಿ ರಥಾವರ ಎಲ್ಲ ನೋಡಿದೀವಿ ನಾವು, ಮುಂಚಿಂದಲೂ ಬಹಳ ಹೊಸದನ್ನ ತೆರೆ ಮೇಲೆ ತಂದು ತಮ್ಮನ್ನ ರಂಜಿಸುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಹಾಗೆ ಸಾಯಿ ಕುಮಾರ್ ಸರ್ ಅವ್ರ ಬಗ್ಗೆ ನಾವು ಹೇಳಲೇಬೇಕಾಗಿಲ್ಲ. ಜೊತೆಗೆ ಪೃಥ್ವಿ ಅಂಬರ್ ಸರ್ ಆಗಿರ್ಲಿ, ಧನ್ಯ ಮೇಡಮ್ ಆಗಿರ್ಲಿ, ಅವರ ಡ್ಯಾನ್ಸು ಆಮೇಲೆ ಫೈಟ್ಸು ಪೃಥ್ವಿ ಅಂಬರ್ ಸರ್ ನಾನು ಬಹಳ ಖುಷಿ ಆಯ್ತು ನೋಡಿ. ಧನ್ಯ ರಾಮ್ಕುಮಾರ್ ಅವರ ಲವಲವಿಕೆಯ ಅಭಿನಯ ಈ ಚಿತ್ರಕ್ಕೆ ಪ್ಲಸ್ ಪಾಯಿಂಟ್. ಆಮೇಲೆ ನಮ್ಮಣ್ಣ ಧರ್ಮಣ್ಣ ಕೂತಿದ್ದಾರೆ, ಅವ್ರನ್ನಂತೂ ಬಹಳ ಹೊಸದಾಗಿ ನಾವು ಈ ಸಿನಿಮಾದಲ್ಲಿ ನೋಡ್ತಾ ಇದ್ದೀವಿ ತೆರೆ ಮೇಲೆ. ಎಲ್ರಿಗೂ ಒಳ್ಳೇದಾಗ್ಲಿ, ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಶುಭಾಶಯ. ಅಗೈನ್ ಈ ಚಿತ್ರ ಶತದಿನೋತ್ಸವವನ್ನು ಆಚರಿಸಲಿ, ಮತ್ತೊಮ್ಮೆ ನಾವು ಸಕ್ಸಸ್ ಮೀಟ್ ನ ಮಾಡೋಣ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು ಹೇಳ್ತೀನಿ. Thank you so much.
Thank you, thank you so much sir. ದಯವಿಟ್ಟು ಇಲ್ಲೇ ಇರಬೇಕು. ಇದೀಗ ನಮ್ಮ ನಿರ್ದೇಶಕರು ಅದೇ ರೀತಿಯಾಗಿ ಧರ್ಮ ಸರ್ ದಯವಿಟ್ಟು ವೇದಿಕೆಗೆ ಬಂದು ಗೌರವವನ್ನು ಸೂಚಿಸಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ದಯವಿಟ್ಟು ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಧರ್ಮ ಸರ್. ಅದೇ ರೀತಿಯಾಗಿ ನಮ್ಮ ನಿರ್ದೇಶಕರು ಇದೀಗ ಇಬ್ಬರು ಅತಿಥಿಗಳನ್ನ ಗೌರವಿಸ್ತಾ ಇದ್ದಾರೆ. ಇವ್ರಿಗ ಹಾ ಹೌದು.
ಯಾಕೆ ಸರ್ ವಿಶೇಷವಾಗಿ ನನ್ನೇ ಕೇಳ್ತಾ ಇದ್ರ? ಖಂಡಿತ ಸರ್, ನಾನು ತುಂಬಾ ಚಲನಚಿತ್ರ ನೋಡ್ತೀನಿ. ಇವನ್ ಸಾಯಿ ಕುಮಾರ್ ಸರ್ ಇದ್ರೆ ಹೇಳ್ತಿದ್ದೆ, ಅವ್ರದ್ದು ಅಗ್ನಿ IPS ಬಂದಾಗ ನಾವು SLC ಓದ್ತಿದ್ವಿ ಸರ್. ನಾವು ತುರುವೇಕೆರೆ ಒಂದು ಹಳ್ಳಿ ಹುಟ್ಟಿದ್ರು. ಆ ಸಿನಿಮಾಗಳು ನನ್ನಂತ ಎಷ್ಟೋ ಜನಗಳಿಗೆ ಯೂನಿಫಾರ್ಮ್ ಉಚ್ಚರಿಸುವಾಗ ಫಿಲಮ್ ತುಂಬಾ ನೋಡ್ತೀವಿ ಸರ್ ಮೂವಿ. ಇಲ್ಲ ಇಲ್ಲ ಏನ್ ಸರ್?
ಅದ್ರ ಬಗ್ಗೆ ಹೇಳಿದ್ರೆ ಬೇಜಾರಾಗ್ಬೋದು ಸರ್ ನಿರ್ದೇಶಕರಿಗೆಲ್ಲ. ಕೆಲವೊಂದು ವಿಚಾರ ಸರ್ ತುಂಬಾನು ಒಳ್ಳೇದು ತೋರಿಸ್ತಾರೆ, ಕೆಲವೊಂದು ತೀರಾ ಉತ್ಪ್ರೇಕ್ಷೆ ಮಾಡಿ ತೋರಿಸ್ತಾರೆ, ಬೇಜಾರಾಗುತ್ತೆ. ಅವ್ರ ಜವಾಬ್ದಾರಿನ ಅಂದ್ರೆ ಅವರು ಫಿಲಮಿಗೆ ತಕ್ಕನಾಗಿ ತೆಗ್ದಿರ್ತಾರೆ ಬಹುಶಃ, ಅದು ಸಮಾಜದ ಮೇಲೆ ತುಂಬಾ ಪ್ರಭಾವ ಬೀರುತ್ತೆ ಸರ್. ಸೊ ಹಂಗಾಗಿ ದಯವಿಟ್ಟು ಆ ತರ ಏನ್ ಇಲ್ಲಿ ತೋರಿಸಿಲ್ಲ ಅನ್ಕೋತೀನಿ, ತೋರಿಸ್ಬೇಡಿ ಸರ್.
ಅಂದ್ರೆ ಒಳ್ಳೆಯವರು ಎಲ್ಲಾ ಇದ್ರ ಎಲ್ಲಾ ಸಮುದಾಯದಲ್ಲೂ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ದೇವರಲ್ಲೂ ಒಳ್ಳೆ ದೇವರಿದೆ, ಕೆಟ್ಟ ದೇವರಿದೆ. ಹಂಗೇನೆ ಪೊಲೀಸಲ್ಲಿ ಎಲ್ಲಾರು ಒಳ್ಳೆಯವರಾಗಿರ್ತಾರೆ, ಎಲ್ಲಾರು ಕೆಟ್ಟರು ಅಂತಿಲ್ಲ. ಅದು ಬರಿತಕ್ಕಂಥವ್ರು ಅವ್ರಿಗೆ ಯಾವ ತರದ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಅನ್ನೋದ್ರ ಮೇಲೆ.
ಖಂಡಿತ ನೋಡ್ತೀನಿ ಸರ್. ನನಗೆ ಇಲ್ಲ ಸರ್, ನಮಗೆ ವೀಕೆಂಡ್ಸ್, ರಜೆಗಳು ಶನಿವಾರ ಭಾನುವಾರ ಖಂಡಿತ ಇರುತ್ತೆ. ಆಮೇಲೆ ಈ ಸಿನಿಮಾದಲ್ಲಿ ನನಗೂ ಒಂದು ಪಾತ್ರ ಕೊಟ್ಟಿದ್ದಾರೆ. ಸಾಯಿ ಕುಮಾರ್ ಅವರ ಸ್ನೇಹಿತನಾಗಿ ನಾನು ಅಭಿನಯ ಮಾಡಿದ್ದೀನಿ. ಅದೊಂದು ಸಣ್ಣ ಪಾತ್ರವನ್ನು ನನಗೋಸ್ಕರ ಸೃಷ್ಟಿ ಮಾಡಿ ಕೊಟ್ಟರು. ನಾನು ಅದಕ್ಕೂ ಚಿರಋಣಿ ಆಗಿದ್ದೀನಿ. ಆಮೇಲೆ
ನಾನು ಆಕ್ಚುಲಿ ಇವ್ರಿಬ್ಬರನ್ನ ಪೊಲೀಸು ಮತ್ತೆ ಲಾಯರ್ನ ಸೆಲೆಕ್ಟ್ ಮಾಡೋದಕ್ಕೆ ಉದ್ದೇಶ ಅಂದ್ರೆ, ಚೌಕಿದಾರ ಅನ್ನೋ ಟೈಟ್ಲು ಯಾರು ಕೇಳಿದ್ರು ಮಾಡ್ತಾರೆ, ಮಾಡ್ಕೊಡ್ತಾರೆ, ಡಿಜಿಟಲಿ ಲಾಂಚ್ ಮಾಡಿ ಓಡ್ಬೋದು. ಎರಡು ವಿಚಾರ, ಒಂದು ನಾವು ಏನ್ ತೆಗ್ದಿದೀವಿ ಅದನ್ನ ನಿಮ್ಗೆ ತೋರಿಸ್ಬೇಕಿತ್ತು, ಅದು ವೆರಿ ಇಂಪಾರ್ಟೆಂಟ್ ವಿಚಾರ. ಎರಡನೇ ಪಾಯಿಂಟು, ಈ ಸಮಾಜಕ್ಕೆ ಚೌಕಿದಾರ ಆಕ್ಚುಲಿ ಪೊಲೀಸು ಮತ್ತೆ ಲಾಯರ್ ಆಗಿರ್ತಾರೆ. ಸೊ ಅದಕ್ಕೆ ನಾನು ನಮ್ಮ PRO ಸರ್ನ ಕೇಳಿದೆ, ಅವರು ಸರ್ ಐಡಿಯಾ ಚೆನ್ನಾಗಿದೆ, ಅವ್ರುಗಳೇ ಮಾಡ್ಲಿ ಅಂತ ಹೇಳಿ. Sir thank you sir, Raghavendra Gowda sir, thank you, thank you Praveen sir, ತುಂಬಾ thanks. ಯಾಕಂತಂದ್ರೆ ಸಂಬಂಧನೇ ಇಲ್ಲ, ಅದ್ ಹೆಂಗೆ ಹೇಳ್ತಾರೆ ಹಂಗೆ ಅವ್ರು ನಾನೇ ಸಿನಿಮಾ ಟ್ರೈಲರ್ ಲಾಂಚ್ ಮಾಡ್ಬೇಕು ಅಂತ ಅವ್ರು ಕೇಳಿದ್ರು ಏನೋ ಗೊತ್ತಿಲ್ಲ, ಅವ್ರು ಇವ್ರಿಗೆ ಏನ್ ಹೇಳಿದ್ರು ಅಂತ ನನಗೆ ಗೊತ್ತಿಲ್ಲ. ನಾನೊಬ್ಬ ಪೊಲೀಸು ಒಬ್ಬ ಲಾಯರ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದೆ. ಅಂದ್ರೆ ಅವರೇ ಚೌಕಿದಾರ್. ಈಗ ಒಂದ್ ಫ್ಯಾಮಿಲಿ, ನನ್ ಕಥೆಯಲ್ಲಿ ನಿಮ್ಗೆ ಗೊತ್ತಾಗ್ತಿರುತ್ತೆ, ಒಂದ್ ಫ್ಯಾಮಿಲಿಗೆ ಅಪ್ಪ ಚೌಕಿದಾರ್ ಆಗಿರ್ತಾನೆ, ತಿರ್ಗಾ ಒಂದ್ ಜನರೇಷನ್ ಚೇಂಜ್ ಆಗ್ತಿದೆ ಮಗ ಆಗ್ತಾನೆ, ಒಂದು ಆ ತರ ಇದೆ. ಅದನ್ನ ಕನೆಕ್ಟ್ ಮಾಡೋ ರೀತಿ ವರ್ಕ್ ಮಾಡೋದ ನಾವು PR ಹೋಗಿ ನಾವು thanks ಹೇಳ್ಬೇಕು ಅವರನ್ನೇ.
ಹೌದು ಸರ್. ಸೆಕ್ಷನ್ಸ್ ಶಿಕ್ಷೆ ಹೇಳಿದ್ರೆ ಕಷ್ಟ ಆಗತ್ತೆ. ಯಾಕಂದ್ರೆ ಇದು ನಮಗೆ ಅವರು ಅದನ್ನ ಮಾತ್ರ ತೋರಿಸ್ತಾರೆ, ಇದ್ರ ಹಿಂದೆ ಏನ್ ನಡೆದಿದೆ ಅನ್ನೋದ್ರ ಮೇಲೆ ಸೆಕ್ಷನ್ ಆಡ್ ಮಾಡೋದು ನಾವು. ಬಟ್ ಅಭಿನಯದ ವಿಚಾರದಲ್ಲಿ ಹೇಳೋದಾದ್ರೆ ಧರ್ಮಣ್ಣ ಈ ಸಿನಿಮಾದಲ್ಲಿ ಈ ಹಿಂದೆ ಮಾಡಿರುವಂತ ಎಲ್ಲಾ ಸಿನಿಮಾಗಳಿಗಿಂತಲೂ ಬಹಳ ಮಿಗಿಲಾಗಿ ಕಾಣಿಸ್ತಾರೆ, ಹೊಸದಾಗಿ ಕಾಣಿಸ್ತಾರೆ. ಅವರ ಜರ್ನಿ ಹೀಗೆ ಮುಂದುವರಿಲಿ, ಎಲ್ರಿಗೂ ಒಳ್ಳೇದಾಗ್ಲಿ sir. Thank you sir.
Thank you, thank you so much sir. ಇದೀಗ ನಮ್ಮ ಇಬ್ಬರು ಅತಿಥಿಗಳನ್ನ ಗೌರವಿಸಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ದಯವಿಟ್ಟು ಬನ್ನಿ ಪ್ಲೀಸ್. ಚೌಕಿದಾರ ಚಿತ್ರತಂಡದ ಪರವಾಗಿ ಪ್ರವೀಣ್ ಸರ್, ಮೊದಲನೇದಾಗಿ ನಿಮ್ಗೆ thank you so much. ಮುಂದೆ ಮುಂದೆ ಬನ್ನಿ sir please. Thank you so much Praveen sir. ನೀವು ಯಾವ ರೀತಿ ಪಾತ್ರ ಮಾಡಿದ್ದೀರಾ ಅಂತಾನು ನೋಡ್ಬೇಕು ನಾವು. ಅದೇ ರೀತಿಯಾಗಿ ರಾಘವೇಂದ್ರ ಗೌಡ ಸರ್, ನಿಮ್ಗೂ ಪ್ರೀತಿಯ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀವಿ.